karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಅಥವಾ ದಲಿ ದಲಿತ ವಿರೋಧಿ ಅಂತಿರೋ, ಮತ್ತೆ ಇನ್ನೊಂದು ಏನಾದ್ರು ಸಂವಿಧಾನ ವಿರೋಧಿ ಅಂತಿರೋ ನನಗೆ ಗೊತ್ತಿಲ್ಲ. ಏನ್ ಹೆಸರಿಡ್ತಿರೋ ಗೊತ್ತಿಲ್ಲ. ನಾನು ಮೊದಲೇ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಬಿಟ್ಟಿದ್ದೀನಿ. ಕೆಲವು ವಾಸ್ತವಾಂಶಗಳು ನಾವು ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ನನ್ನ ಸುದೀರ್ಘವಾದ ಅನುಭವದಲ್ಲಿ ನಾನು ಗೌರ್ಮೆಂಟ್ ಅಡ್ವೈಸರ್ ಕೂಡ ಆಗಿದೆ ನೀರಾವರಿ ಇಲಾಖೆಗೆ. ಬಹುಶಃ ನಿಮ್ಗೆಲ್ಲ ಗೊತ್ತಿರ್ಬೇಕು, ಎತ್ತಿನಹೊಳೆ ಪ್ರಾಜೆಕ್ಟ್ ಇರ್ಬೋದು, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಇರ್ಬೋದು, ಕೋಲಾರ ನೀರು ಕೊಡ್ತಕ್ಕಂಥ ಕೆ ಸಿ ವ್ಯಾಲಿ ಪ್ರಾಜೆಕ್ಟ್ ಇರ್ಬೋದು, ಅವೆಲ್ಲ ರೂವಾರಿನೇ ನಾನೇ ಮಾಡಿದ್ದು. ಅದ್ ಮಾಡಿ ಇಂಪ್ಲಿಮೆಂಟ್ ಮಾಡೋದು. ಇನ್ನು ಹಲವಾರು ನೀರಾವರಿ ಇಲಾಖೆ ಪ್ರಾಜೆಕ್ಟ್ ಮಾಡಿದ್ದೀನಿ. High court, Dharwad high court building, Gulbarga high court building, ಇವೆಲ್ಲ ಕೂಡ ನನ್ನ ಅವಧಿನಲ್ಲಿ ಮಾಡಿ ಅದು ಇನಾಗ್ರೇಷನ್ ಮಾಡಿದ್ದೀನಿ. ಇಷ್ಟೆಲ್ಲ ಅನುಭವ ಇದ್ದು ನಾನು ನಿಮ್ಗೆ ಸುಳ್ಳು ಹೇಳ್ಬಿಟ್ರೆ ತಪ್ಪಾಗ್ತದೆ. ನಾನು ಆ ವಂಚನೆ ಮಾಡ್ಕೋಬಾರ್ದು ಅಂತಕ್ಕಂಥದ್ದು ನನ್ನ ಉದ್ದೇಶ. ಯಾಕೆ ಅಂತಂದ್ರೆ ನಾವು ಈಗ ನಾವೆಲ್ಲ ತಾವೆಲ್ಲ ನೋಡಿದ್ರಿ, ಈಗ ಮೊನ್ನೆ ಒಳ ಮೀಸಲಾತಿ ವಿಚಾರದಲ್ಲಿ ನಾವು ಎಷ್ಟು ಹೋರಾಟ ಮಾಡಿದ್ರು, ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಾಕಷ್ಟು ಹೋರಾಟ ಮಾಡಿ ಒಂದು ಹಂತಕ್ಕೆ ಬಂತದು. ನಾವು ಗುದ್ದಾಡ್ತಿರ್ತಕ್ಕಂಥದ್ದು ಈ ಇದರಲ್ಲಿ ಎಷ್ಟು ಪರ್ಸೆಂಟ್, ಸುಮಾರು ಎಂಬತ್ತು ಎಂಬತ್ತೊಂಬತ್ತು ಸಾವಿರ ನೌಕ ಎಂಬತ್ತು ಎಂಬತ್ತೈದು ಸಾವಿರ ಇರಬೇಕು ಎಸ್ ಸಿ ಎಸ್ ಟಿ ನೌಕರರು ಇಲ್ಲಿ. ನಮ್ಮ ರಾಜ್ಯದ ಬಡ್ಜೆಟ್ ಇರ್ತಕ್ಕಂಥದ್ದು ನಾಲ್ಕು ಲಕ್ಷ ಕೋಟಿ. ನಾಲ್ಕು ಲಕ್ಷ ಕೋಟಿನಲ್ಲಿ ನಮ್ಗೆ ಅನುದಾನ ಹಂಚಿಕೆ ಆಗಿರ್ತಕ್ಕಂಥದ್ದು S C P T S B ಅಂತ ಹೇಳಿ ನಲವತ್ತೆರಡು ಸಾವಿರ ಕೋಟಿ ಅನುದಾನ ಹಂಚಿಕೆ ಆಗಿದೆ. ಆಮೇಲೆ ನಮ್ಮ ನೌಕರಿ ಇರ್ತಕ್ಕಂಥದ್ದು ಎಂಬತ್ತು ಸಾವಿರ ಅಂತ ಇಟ್ಕೊಳ್ಳಿ. ಈ ಉಳಿದ ದುಡ್ಡಲ್ಲಿ ಎಲ್ಲ ಸುಮಾರು ಮೂರುವರೆ ಲಕ್ಷ ಕೋಟಿ ದುಡ್ಡಲ್ಲಿ ನಮ್ಗೆ ಯಾವುದೇ ಪಾಲಿಲ್ಲ, ನಾವು ಯಾವ್ದು ಕೇಳ್ತಾ ಇಲ್ಲ, ಯಾವ್ದು ಹೋರಾಟನೂ ಮಾಡ್ತಾ ಇಲ್ಲ, ವಿಚಾರಣೆ ಮಾಡ್ತಾ ಇಲ್ಲ. ಇದು ದುರ್ದೈವದ ಸಂಗತಿ. ಹೋಗಿ ಆ ಕೊಟ್ಟಂತ ಅನುದಾನ ಪ್ರಾಪರ್ ಯುಟಿಲೈಸ್ ಆಗ್ತಾ ಇದೆಯಾ? ಅದು ಇಲ್ಲ. ಈಗ ನಲವತ್ತೆರಡು ಸಾವಿರ ಕೋಟಿ S C P T S P ಅನುದಾನ ಅಂತ ಹೇಳ್ತಾರೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅನುದಾನನ ಇಲಾಖೆ ಕಾರ್ಯ, ನೀವೆಲ್ಲ ಸರ್ಕಾರದಲ್ಲಿ ಇದ್ರಿ ನೀವೆಲ್ಲ, ಫಿಫ್ಟಿ ಪರ್ಸೆಂಟ್ ಅನುದಾನ ಅಂದ್ರೆ ಇಪ್ಪತ್ತೊಂದು ಸಾವಿರ ಕೋಟಿ ಇಲಾಖೆ ಕಾರ್ಯಕ್ರಮಗಳಿಗೆ ಹೋಗ್ತದೆ. ಇಲಾಖೆ ಕಾರ್ಯಕ್ರಮ ಅಂತಂದ್ರೆ ಏನು? ಈಗ ಪಿ ಡಬ್ಲ್ಯೂ ಅವರಿಗೆ ಅನುದಾನ ಹೋಗ್ತದೆ, ಅವರ ಕ್ಯಾಪಿಟಲ್ ಹೆಡ್ ಅದೇನು twenty four point one five percent ತೆಗೆದಿರ್ತಾರೆ, ಅನುದಾನ ಇರ್ತದೆ. ಇಲ್ಲಿಂದ ಬೆಂಗಳೂರಿಂದ ಮೈಸೂರುವರೆಗೂ ರಸ್ತೆ ಮಾಡ್ತಾರೆ. ಅಲ್ಲೆಲ್ಲಾರು ಎಸ್ ಸಿ ಕಾಲೋನಿ ಬಂತು, ಎಸ್ ಸಿ ಊರ್ ಪಾಸ್ ಆಯ್ತು ಅಂದ್ರೆ ಆ ರಸ್ತೆ ಖರ್ಚನ್ನ ಅವ್ರು ಚಾರ್ಜ್ ಮಾಡ್ತಾರೆ. ಈಗ ಒಂದು K S R T C bus ಖರೀದಿ ಮಾಡಿದ್ರು, ಈ ಊರಲ್ಲಿ ಒಂದು ಡಿಪೋ ಇರ್ತದೆ ರಾಮನಗರದಲ್ಲಿ, ಇಲ್ಲಿ total S C S T population ತಗೊಳ್ತಾರೆ, ಅಷ್ಟು ಪರ್ಸೆಂಟೇಜ್ ಬಸ್ ಖರೀದಿ ಮಾಡ್ತಾರೆ. ಒಂದ್ ಯಾವ್ದಾದ್ರು ಇರಿಗೇಷನ್ ಪ್ರಾಜೆಕ್ಟ್ ಬಂತು ಅಂತ ಇಟ್ಕೊಳ್ಳಿ, ಅಲ್ಲಿ ಬರ್ತಕ್ಕಂಥ ಕಾಲುವೆ ಎಲ್ಲಾರು ಹೋಗ್ತಿರ್ತದೆ, ಲ್ಯಾಂಡ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಪಾಪ್ಯುಲೇಷನ್ ಇತ್ತು ಅಂದ್ರೆ ಅವನಿಗೆ ಅದರ ಚಾರ್ಜ್ ಮಾಡ್ತಾರೆ. ಈ ರೀತಿ ಇಪ್ಪತ್ತೊಂದು ಸಾವಿರ ಕೋಟಿ ಅನುದಾನನ ನಮ್ಮ ಹೆಸರಿನಲ್ಲಿ ಜನರಲ್ ಕಾಮಗಾರಿಗಳಿಗೆ, ಸಾಮಾನ್ಯ ಕಾರ್ಯ ಕಾರ್ಯಕ್ರಮಗಳಿಗೆ ಬಳಕೆ ಆಗ್ತದೆ. ಇನ್ನು ಉಳಿದ ಇಪ್ಪತ್ತೊಂದು ಸಾವಿರ ಕೋಟಿನಲ್ಲಿ ಈಗ ನಾವೆಲ್ಲ ಅದಕ್ಕೆ ಹೇಳಿದ್ರು ಇವರೆಲ್ಲ ರಾಜಕೀಯ ಟಚ್ ಟಚ್ ಆಗ್ಬಿಡ್ತದೆ. ಬಟ್ ಅದು ವಾಸ್ತವ ನಾನು ಹೇಳಬೇಕು, ಒಬ್ಬ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಅನುಭವ ಗೊತ್ತಿರೋದ್ರಿಂದ. ಇನ್ನೊಂದರಲ್ಲಿ ಉಳಿದೋದು ಇನ್ನೊಂದು ಸರ್ಕಾರಗಳದ್ದು ಎಲೆಕ್ಷನ್ ಮ್ಯಾನಿಫೆಸ್ಟೋಗೆ ಸಂಬಂಧಪಟ್ಟ ಹಾಗೆ ಒಂದು ಹದಿನಾಲ್ಕು ಹದಿನೈದು ಸಾವಿರ ಕೋಟಿ ಬಳಸ್ಕೊತಾರೆ. ಇನ್ನು ಉಳಿದ ವಾಸ್ತವವಾಗಿ ನಿಮ್ಗೆ ನಲವತ್ತೆರಡು ಸಾವಿರ ಕೋಟಿನಲ್ಲಿ ಉಳಿದಿರ್ತಕ್ಕಂಥದ್ದು ಬರೀ ಕೇವಲ ಏಳು ಸಾವಿರ ಕೋಟಿ. ಆ ಏಳು ಸಾವಿರ ಕೋಟಿನಲ್ಲಿ ನಮ್ಮಲ್ಲಿ ಏಳು ಎಂಟು ನಿಗಮಗಳು ಇದ್ದಾವಲ್ಲ, ಅವಕ್ಕೂ ಕೂಡ ಪೂರ್ಣ ಪ್ರಮಾಣದಲ್ಲಿ ರಿಲೀಸ್ ಆಗೋದಿಲ್ಲ. ಸೊ ಇದನ್ನ ನಾವೆಲ್ಲ ನಾವು ಅದನ್ನ ಅರಿಸ್ಕೋಬೇಕು. ಅರಿಸ್ಕೊಂಡು ನಮ್ ಅಂದ್ರೆ ನಮ್ಮ ನಮ್ಮ ಕೇಳ್ತಕ್ಕಂಥ ಅನುದಾನ ಏನಿದೆ ಅಲ್ಲ, ನಾವು ಅದು ಟೋಟಲಿ ಸಂಬಂಧ ಇಲ್ಲ. ಅದ್ರ ಜೊತೆಗೆ ಒಳ ಮೀಸಲಾತಿ ಅಂತಾರೆ, S C P T S B ಅಂತಾರೆ, ಅದ್ರ ಗಲಾಟೆ ಹಚ್ಚುತ್ತಾರೆ. ನಾವ್ ಯಾವತ್ತು ಮೂರ್ ಮೂರೊತ್ತು ರೋಡಲ್ಲಿ ನಿಂತ್ಕೊಂಡು ಫೈಟ್ ಮಾಡ್ಕೊಂಡು ಇರ್ಬೇಕು, ಸ್ಟ್ರೈಕ್ ಮಾಡ್ತಾನೆ ಇರ್ಬೇಕು, ಸಭೆ ಸಮಾರಂಭ ಮಾಡ್ತಾನೆ ಇರ್ಬೇಕು. ಮೂರುವರೆ ಲಕ್ಷ ಕೋಟಿ ಎಲ್ಲೋಯ್ತು, ಅದ್ರಲ್ಲಿ ಏನು ಅಂತ ನಮ್ಗೆ ಯಾವ ಮಾಹಿತಿನೇ ಇರುವುದಿಲ್ಲ. ಅದನ್ನ ನಮ್ಮ ಶಿವಕುಮಾರ್ ಅವರು ಬಹುಶಃ ಅದನ್ನ ಹೇಳಿದ್ರೆ ಚೆನ್ನಾಗಿರ್ತದೆ ಅಂತ ಕಾಣ್ತದೆ. ಹೀಗಾಗಿ ನಮ್ಮಲ್ಲಿ ಇವತ್ತು ನೀವು ನೌಕರಿನಲ್ಲಿ ಜಾಬ್ ನಲ್ಲಿ ಮಾಡ್ತಕ್ಕಂಥದ್ದು ಮತ್ತು ಗ್ಲೋಬಲೈಸೇಷನ್ ಆದ್ಮೇಲೆ, ಲಿಬರಲೈಸೇಷನ್, ಗ್ಲೋಬಲೈಸೇಷನ್ ಇವೆಲ್ಲ ಬಂದ ಮೇಲೆ ಆ ಈ ಒಂದು ಮೀಸಲಾತಿಗೆ ಅಸ್ತಿತ್ವನ ಕಳ್ಕೊಳ್ತಾ ಇದ್ದಾರೆ. ಡೇ ಬೈ ಡೇ ಅದರ ಅಸ್ತಿತ್ವನೇ ಇಲ್ಲ. ಅದು ಆಕ್ಚುಲಿ ವಾಸ್ತವವಾಗಿ ಸುಮ್ಮನೆ ಇದ್ದಿದ್ರಲ್ಲಿ ನಮ್ಮ ಸಮಾಧಾನ ಮಾಡಕ್ಕೆ ಅದು ಇದು ಜಗಳ ಹಚ್ಚಿ ರೋಡ್ ಬಿಟ್ಬಿಟ್ಟಿದ್ದಾರೆ. ನಾವ್ ಇದನ್ನ ಕೇಳಬಾರ್ದು ಅಂತಕ್ಕಂಥದ್ದು. ಈಗ ಉದ್ಯೋಗ ನೀವು ಎಂಬತ್ತರ ದಶಕದಲ್ಲಿ ನಾವು ನೋಡಿದೀವಿ, ಸರ್ಕಾರದಲ್ಲಿ ಒಂಬತ್ತು ಉದ್ಯೋಗ ಸೃಷ್ಟಿಯಾದ್ರೆ ಖಾಸಗಿನಲ್ಲಿ ಕೇವಲ ಒಂದು ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತು. ಇವತ್ತು ಸರ್ಕಾರದಲ್ಲಿ ಉದ್ಯೋಗ ಏನ್ ಪಾಯಿಂಟ್ ಫೈವ್ ಪಾಯಿಂಟ್ ಟೂ ಬಂದಿದೆ ಅಂತ ಕಾಣ್ತದೆ. ಅದು ಉಳಿದೆಲ್ಲ ಪ್ರೈವೇಟ್ ಸೆಕ್ಟರ್ ನಲ್ಲಿ ಇದಾಗ್ತಾ ಕ್ರಿಯೇಟ್ ಆಗ್ತಾ ಇದ್ದಾವೆ. ಈ ಇದರಲ್ಲಿ ಯಾವುದೇ ಒಂದು ನಿಮ್ಗೆ ಅವಕಾಶಗಳಿಲ್ಲ. ಅದರಲ್ಲಿ ಅವಕಾಶ ನೀವು ಪಡಿಬೇಕು ಅಂದ್ರೆ ನೀವು ಜ್ಞಾನವಂತರಾಗಬೇಕಾಗ್ತದೆ. ನೀವು ಓದಬೇಕು, ಓದೋ ಕಡೆ ಗಮನ ಕೊಡ್ಬೇಕು. ಓನ್ಲಿ ನಾಲೆಜ್, ನಾಲೆಜ್ ಇದ್ರೆ ಮಾತ್ರ ನೀವು ಸರಿಯಾಗಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನ ಬಿಟ್ಟು ನಾವು ಮೂರ್ ಸಾವಿರದ ಇತಿಹಾಸಗಳು ಹೇಳ್ಕೊಳ್ಳೋದು, ಅವ್ರಿವ್ರು ಬೈಯೋದು, ರೋಡಲ್ಲಿ ನಿಂತ್ಕೊಂಡು ಸ್ಟ್ರೈಕ್ ಮಾಡೋದು, ಕಾಲಾಟ ಮಾಡೋದ್ರಿಂದ ನಮ್ಮ ಸಮಾಜದ ಮೇಲೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಅವಕಾಶಗಳು ಏನಾದ್ರು ಹಿಂದೆ ನಮ್ಗೆ ಅವಕಾಶಗಳು ಇರಲಿಲ್ಲ, ಬಾಯಿಗಳು ಮುಚ್ಚಿತ್ತು ಎಲ್ಲ ಕಡೆ. ಆ ಮುಚ್ಚಿದಂತ ಸಂದರ್ಭದಲ್ಲಿ ನಾವು ಏನು ಬಳಸ್ತಾ ಇದ್ದ ಭಾಷೆ, ನಾವೇನು ಹೋರಾಟ ಮಾಡ್ತಾ ಇದ್ವು, ಅದು ಒಂದು ಹಂತಕ್ಕೆ ಬಂದಿದೆ. ಈಗ ಈಗ ನಮ್ಗೆ ಅವಕಾಶಗಳು ಎಲ್ಲ ಕಡೆ ಇಂಡಿಯಾದಲ್ಲೆಲ್ಲ, ಇಡೀ ಜಗತ್ತಲ್ಲಿ ಓಪನ್ ಆಗಿದೆ. ಆದ್ರೆ ನಾವು ಅದನ್ನ ಬಳಸ್ಕೊತಕ್ಕಂಥ ಒಂದು ಚಾಕಚಕ್ಯತೆ, ಅದಕ್ಕೆ ಬೇಕಾದಂತ ವಿದ್ಯೆನ ನಾವು ನಮ್ಮ ಹುಡುಗರಿಗೆ ಹೇಳ್ಕೊಟ್ಟಿಲ್ಲ ಅಂತ ಅಂದ್ರೆ ನಾವು ನಿಜವಾಗ್ಲೂ ಬಹಳ ಹಿಂದುಳಿದು ಬಿಡ್ತೀವಿ. ಈ ಜೊತೆ ನೋಡ್ಬೇಕು. ನಿಮಗೆ ಗೊತ್ತಿದೆ, ಮಾಹಿತಿ ತಂತ್ರಜ್ಞಾನ ಬಂದ್ಮೇಲೆ ಎರಡು ಸಾವಿರದ ಇಸ್ವಿನಲ್ಲಿ ಸರ್ಕಾರ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಹೆಂಗೆ ವ್ಯವಸ್ಥೆ ಕುಸಿದು ಬಿದ್ದೋಗ್ಬಿಡ್ತಾವಾಗ. ನಾವು ಓದಿಸೋದು ಹುಡುಗರುಗಳೆಲ್ಲ ನಮ್ಮ ಹತ್ರ ಒಂದು ಏಳು ಲಕ್ಷ ಮೂರು ಲಕ್ಷ ಸ್ಯಾಲರಿ ತಗೊಳಕ್ ಶುರು ಆದ್ರು ಅವಾಗ. ಅಂತ ಟೈಮಲ್ಲಿ ನಾವು ಇಪ್ಪತ್ತೈದು ಮೂವತ್ತು ಸಾವಿರ ಸಂಬಳ ತಗೊಂಡು ನಮ್ಗೆ ನಾಚಿಕೆ ಆಗೋದು ಅವಾಗ. ಆ ತರ ಒಂದು ಬದಲಾವಣೆ ಆಗಿದ್ದು ಇವತ್ತು ಯಾವ ಹಂತಕ್ಕೆ ಬಂದಿದ್ದೀವಿ ನಾವು? ಸೇಮ್ ಅವರು ಅದೇ ಹಂತಕ್ಕೆ ಬಂದಿದ್ದಾರೆ. ಅಂದ್ರೆ ಮಾರ್ಕೆಟಿಂಗ್ ಸಿಸ್ಟಮ್ ಅಲ್ಲಿ ನಾವು ಬದುಕಬೇಕಾಗಿದೆ ಇವತ್ತು. ಬೇರೆ ಯಾವ ವ್ಯವಸ್ಥೆನೂ ನಮ್ ಪಾಲು ಬರೋದಿಲ್ಲ. ಈ ಎಲ್ಲ ಕಾರಣಕ್ಕೋಸ್ಕರ ನಾವು ದಯಮಾಡಿ ನಮ್ಮ ಮಕ್ಕಳುಗಳನ್ನ ಜ್ಞಾನವಂತರು ಮಾಡ್ಬೇಕು. ಇಂಟರ್ ನ್ಯಾಷನಲ್ ಲೆವೆಲ್ ಅಲ್ಲಿ ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ತಕ್ಕಂಥದ್ದಾಗ್ಲಿ, ಆ ಲೆವೆಲ್ಗೆ ನಮ್ಮ ಮಕ್ಕಳನ್ನ ಅಪ್ಗ್ರೇಡ್ ಮಾಡ್ತಕ್ಕಂಥದ್ದು ಆಗ್ಲಿಲ್ಲ ಅಂತ ಅಂದ್ರೆ ನಾವು ಯಾವ ಬ್ರಹ್ಮ ಬಂದ್ರು ಈ ಕಾಲದಲ್ಲಿ ನಾವು ಮೇಲೆ ಏಳಕ್ ಸಾಧ್ಯನೇ ಇಲ್ಲ.